ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮೊಳಕೆ ಹುಳ್ಳಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಎಷ್ಟು ತೊಗೊಂಡಿದ್ದೀನಿ ಕಾಳು, ಆಲೂಗಡ್ಡೆ. ಇದು ರುಬ್ಬಕ್ಕೆ ಏನೇನು ಬೇಕು ಅಂದರೆ ಕಾಯಿ ತುರಿ, ಹುರ್ಗಡ್ಲೆ 2 ಸ್ಪೂನು, ಈರುಳ್ಳಿ 2, ಧನಿಯಾ ಪುಡಿ 2 ಸ್ಪೂನು, ಮೆಣಸಿನ್ಕಾಯಿ ಪುಡಿ 1.5 ಸ್ಪೂನು, 1 ಟೊಮೊಟೊ, 1 ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಲವಂಗದ ಪೌಡ್ರು, ಸ್ವಲ್ಪ ಚಕ್ಕೆ ಪೌಡ್ರು. ನೆಕ್ಸ್ಟು ಇದು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಈರುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸಾಸಿವೆ.
ಇದನ್ನು ರುಬ್ಬೋಣ.
ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕೋಣ. ಸೊ ಅರ್ಧ ಸ್ಪೂನಷ್ಟು, ಅರ್ಧ ಸ್ಪೂನ್ ಕಲ್ಲುಪ್ಪು ಹಾಕಿದ್ದೀನಿ. ಯಾಕೆ ಅಂದರೆ ನೈಸ್ ಬರಲಿ ರುಬ್ಬಿರೋದು ಅಂತ. ರುಬ್ಬೋಣ. ರುಬ್ಬಿದ್ದಾಗಿದೆ, ಒಗ್ಗರಣೆ ಮಾಡೋಣ ಬನ್ನಿ. ಕುಕ್ಕರ್ ಕಾದಿದೆ, 1.5 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ನೆಕ್ಸ್ಟ್ ಸಾಸಿವೆ ಹಾಕಿದ್ದೀನಿ. ಚಿಟಪಟ ಅಂತ ಸೌಂಡ್ ಬರ್ತಾ ಇದೆ. ನೆಕ್ಸ್ಟ್ ಕರಿಬೇವು ಹಾಕೋಣ. ಒಂದು ರೀತಿ ಮೆಣಸಿನ್ಕಾಯಿ ಹಾಕೋಣ. ಆದಮೇಲೆ ಈರುಳ್ಳಿ. ಬೆಳ್ಳುಳ್ಳಿ ಫಸ್ಟೇ ಹಾಕಬೇಕಿತ್ತು, ಸೈಡಲ್ಲಿ ಇಟ್ಟಿದ್ನಲ್ಲ, ಹಾಗಾಗಿ ಇವಾಗ ಹಾಕಿದ್ದೀನಿ, ಸಾರಿ. ಈರುಳ್ಳಿ ಫ್ರೈ ಆಗಿದೆ. ಈಗ ಕಾಳು ಹಾಕ್ಕೊಳ್ಳೋಣ. ಕಾಳು ಮತ್ತು ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಕಾಳನ್ನ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಓಕೆ, ಫ್ರೈ ಮಾಡಿದ್ದಾಗಿದೆ. ಇವಾಗ ಖಾರ ಹಾಕ್ತಾ ಇದ್ದೀನಿ. ಖಾರ ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿ ಸ್ವಲ್ಪ ಕುದಿ ಬರಲಿ. ಟೇಸ್ಟ್ ನೋಡಿಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋಣ. ಸಾಂಬಾರು ಕುದೀತಾ ಇದೆ. ಸ್ವಲ್ಪ ಟೇಸ್ಟ್ ನೋಡಿದೆ, ಸಪ್ಪೆ ಇತ್ತು. ಯಾಕೆಂದರೆ ಖಾರಕ್ಕೆ ಸ್ವಲ್ಪ ಹಾಕಿರ್ತೀವಿ, ಸ್ವಲ್ಪ ನೀರು ಹಾಕಿದಾಗ ಸಪ್ಪೆ ಇರುತ್ತೆ. ನೋಡಿಬಿಟ್ಟು ನಿಮ್ಮ ರುಚಿಗೆ ತಕ್ಕನಂಗೆ ಹಾಕ್ಕೊಳ್ಳಿ. ಆಯ್ತು, ಇವಾಗ ಲಿಡ್ ಕ್ಲೋಸ್ ಮಾಡೋಣ. ಓಕೆ, ಕ್ಲೋಸ್ ಮಾಡಿದ್ದೀನಿ. 2 ವಿಷಲ್ ಆದರೆ ಸಾಕು, ಆಫ್ ಮಾಡೋಣ. ಓಕೆ, ವಿಷಲ್ ಹೋಗಿದೆ, ತೆಗಿಯೋಣ. ಚೆನ್ನಾಗಿ ಬಂದಿದೆ ನೋಡಿ.
ಇಷ್ಟೇ ಮೊಳಕೆ ಕಾಳು ಸಾಂಬಾರು. ಇದ್ರ ಜೊತೆಗೆ ಬಿಸಿ ಬಿಸಿ ಮುದ್ದೆ ಇದ್ದರೆ ಸಖತ್ತಾಗಿರುತ್ತೆ. Thank you, ವಂದನೆಗಳು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಂದನೆಗಳು.